ಬನ್ನಿ ಬನ್ನಿ ಬೆಳ್ಳಂ ಬೆಳಿಗ್ಗೆ ಫ್ರೆಶ್ ಅಡಿಗೆ ಮಾಡೋಣ. ಹೊಸ ಹೊಸ ತಿಂಡಿ ಥರ ಥರ ಅಡಿಗೆ ಕಲಿತು ಅಡಿಗೆ ಮಾಡೋಣ. ಆರೋಗ್ಯಕರ ರುಚಿಕರ ಹುಳಿಯುಪ್ಪು ಸಿಹಿ ಖಾರ. ಆರೋಗ್ಯಕರ ರುಚಿಕರ ಹುಳಿಯುಪ್ಪು ಸಿಹಿ ಖಾರ. ಘಮಿಸುವ ಮಸಾಲೆ ಖಾರ ಚಟಪಟ ಕಲಿಯೋಣ ಬಾರ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ.
ದಿನ ದಿನವೂ ಹೊಸ ರುಚಿ ಕಲಿಯುವ ಅಭಿರುಚಿ, ಕಲಿತು ಮಾಡಲು ಬಿಸಿ ಬಿಸಿ ಸವಿಯಲು ನೀವು ಖುಷಿ ಖುಷಿ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ. aahayentharuchi, ಸವಿ ಸವಿ ರುಚಿ ಘಮಿಸುವ ರಸಪಾಕ.
ಮ್ಮ್, ಎಂಥ ರುಚಿ!
ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರ, ಸುಸ್ವಾಗತ. ನಿಮ್ಮ ನೆಚ್ಚಿನ aahayentharuchi ಕಾರ್ಯಕ್ರಮಕ್ಕೆ ಪ್ರವೀಣ ಮಾಡುವ ಸ್ವಾಗತ, ಸುಸ್ವಾಗತ. ನಮ್ಮ ರಾಜ್ಯದ ಅತ್ಯಂತ ಸುಂದರ ಸ್ವಚ್ಛ ಊರು, ಅರೆಮನೆಗಳ ಊರು, ಇನ್ನು ಸಾಂಸ್ಕೃತಿಕ ನಗರಿ ಅಂದ ತಕ್ಷಣ ನಿಮಗೆಲ್ಲ ಗೊತ್ತಾಯ್ತಲ್ವಾ? ಖಂಡಿತ ಹೌದು, ನಮ್ಮ ದೇಶಕ್ಕೆ ಅಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಈ ಊರನ್ನು ವರ್ಷಕ್ಕೊಂದ್ಸರಿ ಆದರೂ ವಿಸಿಟ್ ಮಾಡೇ ಮಾಡ್ತಾರೆ. ಅದು ಎಲ್ಲರ ಅಚ್ಚುಮೆಚ್ಚಿನ ಮೈಸೂರು ನಗರ. ದಸರಾ ಮೈಸೂರು ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಅದರಷ್ಟು ವೈಶಿಷ್ಟ್ಯ ವೈವಿಧ್ಯಮಯವಾದಂತಹ ಒಂದು ಒಂದು ಸೆಲೆಬ್ರೇಷನ್ ಇರ್ಬೋದು. ನಮ್ಮ ರಾಜ್ಯದ ಹೆಮ್ಮೆಯ ಜಿಲ್ಲೆ ಮೈಸೂರು. ಪ್ರಪಂಚದಾದ್ಯಂತ ಎಲ್ಲ ಪ್ರವಾಸಿಗರು ವರ್ಷಕ್ಕೊಮ್ಮೆ ಆದರೂ ಮೈಸೂರು ನೋಡೋಕ್ಕೆ ಬಂದೇ ಬರ್ತಾರೆ ಈ ಅರಮನೆಯ ಒಂದು ದಸರಾ ಮೆರವಣಿಗೆಗಾಗಿ. ಯಾಕಪ್ಪ ಇಷ್ಟೆಲ್ಲ ಮೈಸೂರಿನ ಪೀಠಿಕೆ ಹೇಳ್ತಾ ಇದ್ದೀನಿ ಅಂದರೆ, ಎಸ್, ಇವತ್ತು ನಮ್ಮ aahayentharuchi ತಂಡ ಮೈಸೂರಿಗೆ ಬಂದಿದ್ದೀವಿ. ಅಫ್ಕೋರ್ಸ್ ನಾವು ಮೈಸೂರು ಅಂದ ತಕ್ಷಣ ಮೈಸೂರು ಪಾಕೇನು ಮಾಡಿ ತೋರಿಸ್ತಾ ಇಲ್ಲ. ಇಲ್ಲಿಯ ಮೈಸೂರಿನ ಮೈಲಾರಿ ಮಸಾಲೆ ದೋಸೆನೂ ತುಂಬಾ ಫೇಮಸ್ ಆಗಿದೆ. ಮೈಸೂರು ಮಲ್ಲಿಗೆ, ಮೈಸೂರು ಸ್ಯಾಂಡಲ್ ಸೋಪ್, ಒಂದ ಎರಡು ಎಷ್ಟೊಂದು ವೈವಿಧ್ಯಮಯವಾದಂತಹ ವಿಶಿಷ್ಟ ಊರಾಗಿದೆ ಈ ಮೈಸೂರು. ವೀಕ್ಷಕರೇ, ಇವತ್ತು ನಾವು ಮೈಸೂರಿನ ಸುಧಾ ಶ್ರೀನಿವಾಸ ತಂತ್ರಿಯವರ ಮನೆಗೆ ಬಂದಿದ್ದೀವಿ. ಬರೀ ಎಂಬತ್ತರ ದಶಕದ ದಂಪತಿಗಳು ಇದ್ದಾರೆ. ಅವರ ಪಾಕದಲ್ಲಿ ಪ್ರಾವೀಣ್ಯತೆಯನ್ನು ಪಡೆದಿದ್ದು ಸಾಕಷ್ಟು ವರ್ಷ ಮೈಸೂರಿನಲ್ಲಿ ವಿಶ್ವನಾಥ್ ಕೆಫೆಟೇರಿಯಾ ತೆಗೆದ್ಬಿಟ್ಟು ಎಲ್ಲ ಮೈಸೂರಿನವರಿಗೆ ತಮ್ಮ ಕೈಯಿಂದ ಉಣಬಡಿಸಿದ್ದಾರೆ. ಸೊ ಬನ್ನಿ ಹಾಗಾದರೆ ಅವ್ರ ಜೊತೆ ಜೊತೆ ಮಾತಾಡ್ಸ್ಕೋತಾ ಅವ್ರು ಏನು ಇವತ್ತು ಅಡುಗೆ ಮಾಡ್ತಾರೆ ಅಂತ ಕೇಳೋಣ. ಅದಕ್ಕೂ ಮುಂಚೆ ಸುಧಾ ಅವರು ಅಡುಗೆ ಮಾಡಿ ಬಡಿಸೋದಲ್ಲದೆ ಅಡುಗೆ ಮನೆ ಅನ್ನುವಂತಹ ಉಡುಪಿ ಶೈಲಿಯ ಪುಸ್ತಕವನ್ನು ಕೂಡ ಬರೆದು ಅವರು ತಮ್ಮ ಕೈ ರುಚಿನ ಈ ಪುಸ್ತಕದಲ್ಲಿ ಇಳಿಸಿ ಎಲ್ಲರಿಗೂ ಉಪಯೋಗ ಆಗುವ ಹಾಗೆ ತಮ್ಮ ಒಂದು ಪ್ರಾವೀಣ್ಯತೆಯನ್ನು ಇದರಲ್ಲಿ ಕೂಡ ತೋರಿಸಿದ್ದಾರೆ. ಬನ್ನಿ ಹಾಗಾದರೆ ಅವರಿವತ್ತು ಏನು ಅಡುಗೆ ಮಾಡ್ತಾ ಇದ್ದಾರೆ, ಆಹಾ ಎಂಥ ರುಚಿ ಅನ್ನುವ ಹಾಗೆ ಯಾವ ಅಡುಗೆ ಮಾಡ್ತಾರೆ ಅಂತ ಅವ್ರನ್ನ ಮಾತಾಡ್ಸ್ಕೊತಾ ನೋಡೋಣ ಅಂತೆ. ನಮಸ್ಕಾರ ಸುಧಾ ಅಮ್ಮ ಹಾಗೂ ಶ್ರೀನಿವಾಸ್ ಸರ್ ಇಬ್ರಿಗೂ.
ನಮಸ್ಕಾರ.
ಎಷ್ಟು ಬ್ಯೂಟಿಫುಲ್ ಕಪಲ್ ಆಗಿದ್ದೀರಾ ನೀವು ಅಂತಂದರೆ, ಬರೀ ಎಂಬತ್ತರ ವಯಸ್ಸು, ಇಬ್ಬರು ಅನ್ಯೋನ್ಯತೆ, ನೀವಿಬ್ಬರು ಸೇರಿ ಅಡುಗೆ ಮಾಡೋದು, ಆಗಲೇ ಹಿಂಗೆ ಮಾತಾಡ್ಸಿದ್ರೆ ಅಷ್ಟು ಖುಷಿ ಆಯಿತು. ಹೇಗೆ ಅನಿಸ್ತಾ ಇದೆ ನಮ್ಮ ಆಹಾ ಎಂಥ ರುಚಿ ಕಾರ್ಯಕ್ರಮಕ್ಕೆ ಬಂದು?
ನಮಗೆ ಭಾಳ ಖುಷಿ ಆಗ್ತಾಯಿದೆ.
ಓಕೆ,
ಯಾಕಂದರೆ ಇದುವರೆಗೆ ನಾವು ಕ್ಯಾಮರಾ ಎದುರಿಸೋದಾಗಲಿ ಇಂಥ ಕಾರ್ಯಕ್ರಮವನ್ನು ಮಾಡಿ ಕೊಡೋದಾಗಲಿ ಮಾಡಿಲ್ಲ.
ಓಕೆ, ಹಾಂ ಹಾಂ
ಈ ಒಂದು ವೃದ್ಧಾಪ್ಯ ಕಾಲದಲ್ಲಿ ಒಂದು ಅವಕಾಶ ಒದಗಿ ಬಂದೆ ಅಂತ ಹೇಳಿದರೆ ಅದು ಆ ಚಾಮುಂಡೇಶ್ವರಿಯ ಕೃಪೆ ಅಂತಲೇ ಹೇಳಬೇಕು.
ಅಲ್ವಾ?
ಸೊ ಅವಳ ಸ್ಥಾನದಲ್ಲಿಯೇ ನಾವು ಉದ್ಧಾರ ಆಗಿದ್ದು.
ಸರಿ, ಹಾಂ,
ಸೊ ಇವತ್ತಿನ ದಿವಸ ಒಂದು ನಾಲ್ಕು ಜನಕ್ಕೆ ತೋರಿಸೋಕಂಥ ಒಂದು ಈ ಕಾರ್ಯಕ್ರಮವನ್ನು ಅವಳ ಜಾಗದಲ್ಲಿ ಆಗ್ತಾಯಿದೆ ಅಂದರೆ ಇದು ನಿಜವಾಗಿ ಒಂದು ಭಾಳ ವಿಶೇಷತೆ ಅಂತ ನನಗೆ ಕಂಡು ಬರ್ತದೆ.
ಹ್ಞೂ ಹ್ಞೂ ಓಕೆ, ಸೂಪರ್. ಸುಧಾ ಅಮ್ಮ ಅವರೇ, ಇವತ್ತು ನಮ್ಮ ಕಾರ್ಯಕ್ರಮಕ್ಕಾಗಿ ಏನು ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಪತ್ರೊಡೆ ಮಾಡೋಣ ಅಂತ.
ಹಾ, ಪತ್ರೊಡೆ, ಉಡುಪಿಯವರಂತ ಪತ್ರೊಡೆ.
ಹೌದು ಹೌದು ಹೌದು.
ಬಟ್ ಮೈಸೂರಲ್ಲಿ ಇಷ್ಟು ವರ್ಷದಿಂದ ಇದ್ದೀರಲ್ವಾ?
ಆದರೂ ನಾವು ನಮ್ಮೂರಿಗೆ ನಾವು ಬಿಡೋದಿಲ್ಲ.
ಹೌದಾ? ಸೊ ಹಾಗಾದ್ರೆ ಮಲೆನಾಡಿನ ಕರಾವಳಿಯ ಶೈಲಿಯ ಪತ್ರೊಡೆ ಮಾಡಿ ತೋರಿಸ್ತಾ ಇದ್ದೀರಾ.
ಪತ್ರೊಡೆ ಹ್ಞೂ ಫಸ್ಟ್ ಒಡೆ ಬನ್ನಮ್ಮ ಒಂಚೂರು ಇದ್ದಿಲ್ದಂಗೆ ಎಲ್ಲನೂ ತೆಗಿಬೇಕು.
ಹ್ಮ್
ತೆಗೆದ್ಮೇಲೆ ಚೆನ್ನಾಗಿ ತೊಳಿಬೇಕು ನೀರಲ್ಲಿ, ಕ್ಲೀನ್ ಮಾಡಬೇಕು.
ಹ್ಮ್ ಓಹೋ, ಹ್ಞೂ ಹ್ಞೂ.
ಎರಡು ಕಡೆನೂ ಕ್ಲೀನ್ ಮಾಡಿಬಿಟ್ಟು ಇರಬಾರ್ದು.
ಸೊ ಈ ಥರ ಎಲ್ಲ ಇರಬಾರ್ದು, ಇದೆಲ್ಲ ದಪ್ಪ ದಪ್ಪ ನಾರೆಲ್ಲ ಇರಬಾರ್ದು.
ಹಾಂ, ಇರಬಾರ್ದು.
ಓಕೆ, ತೆಗೆದು ಇಲ್ಲಿ ಕೊಡ್ಲಾ?
ಎಲ್ಲ ತೆಗ್ದಿದ್ದೀನಿ ಅದರಲ್ಲಿ. ಹ್ಞೂ, ಅಲ್ಲ ಆಯಿತು, ಎಲ್ಲ ತೆಗೆದಾಯಿತು.
ಹಾಂ, ತೆಗೆದಿದೆ, ತೋರಿಸ್ಬಿಡಿ ಒಂದ್ಸರಿ ಯಾವ ಥರ ತೆಗ್ದಿದೆ.
ಹಾಂ, ಎಲ್ಲ ಎಲ್ಲ ತೆಗ್ದಿದ್ದೀನಿ, ರೆಡಿ ಮಾಡಿದ್ದೀನಿ.
ಹ್ಞೂ, ಓ ಸೂಪರ್.
ಹ್ಞೂ
ಓಕೆ, ಎಲ್ಲ ಈ ಥರದ್ದೆಲ್ಲ ನೀಟಾಗಿ ತೆಗೆದ್ಬಿಟ್ಟಿದ್ದೀರಾ.
ಹಾಂ, ತೆಗೆದ್ಬಿಟ್ಟು. ಹೌದು, ಅದು ಇರಬಾರ್ದು.
ಹ್ಞೂ ಹ್ಞೂ ಅಮ್ಮ, ಈಗ ಎಲೆದಂತೂ ಕೆಲಸ ಆಗಿದೆ ಅಲ್ವಾ, ಕೆಸುವಿನ ಎಲೆದು.
ಆಗಿದೆ. ಹ್ಞೂ, ಕೆಸುವಿನ
ಸೊ ಏನೇನು ಸಾಮಗ್ರಿಗಳು ನೀವೇನೇನು ಹಾಕ್ತೀರಾ? ಹಾಂ, ಓಕೆ,
ಹಾಂ,
ಆಮೇಲೆ
ಈಗೇನು ಹಾಕ್ತಿದ್ದೀರಾ ಮೊದಲಿಗೆ?
ಹತ್ತು ಹತ್ತು ಹದಿನಾರು ಬ್ಯಾಡಿಗೆ ಮೆಣಸಿನಕಾಯಿ.
ಇದನ್ನು ಮೆಣಸಿನ ಹದಿನಾರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತೀನಿ.
ಓ, ಕೌಂಟ್ ಮಾಡಿಟ್ಬಿಟ್ಟಿದ್ದೀರಾ, ಸೂಪರ್.
ಹ್ಞೂ,
ಹಾಂ,
ಹ್ಞೂ ಹ್ಞೂ
ಇದು ಎಂಟು ಗುಂಟೂರು ಹಾಕಿದ್ದೀನಿ.
ಗುಂಟೂರು
ಓ, ಹದಿನಾರು ಬ್ಯಾಡಗಿ ಮೆಣಸಿನ್ಕಾಯಿ, ಎಂಟು ಗುಂಟೂರು ಮೆಣಸಿನ್ಕಾಯಿ.
ಗುಂಟೂರು.
ಹ್ಞೂ, ಇದು ಏಳು ಸ್ಪೂನು
ಹಾಂ,
ಹಾಂ, ಏಳು ಸ್ಪೂನು ಧನಿಯಾ, ಹವೀಜ, ಹ್ಞೂ
ಏಳು ಸ್ಪೂನು ಧನಿಯಾ. ಹ್ಞೂ, ಧನಿಯಾ ಬೀಜ. ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಮೆಂತೆ, ಆಮೇಲೆ ಹುಣಸೆಹಣ್ಣು ಎರಡು ಲಿಂಬೆಹಣ್ಣು ಗಾತ್ರ.
ಹ್ಞೂ ಜೀರಿಗೆ, ಹ್ಞೂ ಓಕೆ, ಚೆನ್ನಾಗಿ ಹುಳಿಬೇಕಲ್ವ ಇದಕ್ಕೆ?
ಹಾಂ ಹ್ಞೂ, ಆಮೇಲೆ ಮೂರು ಟೀ ಸ್ಪೂನ್, ಹದ ಟೀ ಸ್ಪೂನು ಉಪ್ಪು.
ಹ್ಞೂ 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 ಹ್ಞೂ
ಆಮೇಲೆ ಇದೊಂಚೂರು ಅರಿಶಿನ, ಆಮೇಲೆ ಈ ಬೆಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಕ್ಬಿಟ್ಟು ಚೆನ್ನಾಗಿ ನೀರು ಹಾಕ್ಬಿಟ್ಟು ರುಬ್ಬಬೇಕು, ನುಣ್ಣಗೆ ನುಣ್ಣಗೆ ರುಬ್ಬಬೇಕು.
ಹ್ಞೂ ಹ್ಞೂ ರುಬ್ಕೋಬೇಕು. ಸರಿ. ಹ್ಞೂ
ಆಮೇಲೆ ಈ ಅಕ್ಕಿ ಅಕ್ಕಿ ಇಟ್ಕೊಳ್ಳಿ ಕಡೆ.
ಹಾಂ ಹ್ಞೂ ಹ್ಞೂ
ಹಾಂ, ಈ ಅಕ್ಕಿಗೆ ಆ ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಇದು ಹಾಕ್ಬೇಕು, ಕಾಯಿ ಕೂಡ.
ಕಾಯಿ ಕೂಡ ಅಲ್ವಾ? ಹಾಂ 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 ಸರಿ.
ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಇದು ಫಸ್ಟು ಪುಡಿ ಮಾಡ್ಕೋಬೇಕು. ಆಮೇಲೆ ಕಾಯಿ ಹಾಕಿ ಒಂದು ಸ್ವಲ್ಪ ಪುಡಿ ಮಾಡಿಬಿಟ್ಟು ನೀರು ಹಾಕ್ಬಿಟ್ಟು ರುಬ್ಬಿ ಇದಕ್ಕೆ ಹಾಕೋದು.
ರುಬ್ಕೊಂಡು ಹ್ಞೂ ಹ್ಞೂ ಅಕ್ಕಿ ಸೇರಿಸ್ಕೋಬೇಕು.
ಹಾಂ, ಸೇರಿಸ್ಕೊಳ್ಳೋದು. ಆಮೇಲೆ ಅದನ್ನು ಪಾಲು ಮಾಡಿ ಇದು ಎಷ್ಟೆಷ್ಟು ಬೇಕು ಅಷ್ಟಷ್ಟು ನುಣ್ಣಗೆ ರುಬ್ಕೊಳ್ಳೋದು.
ಹ್ಞೂ ಅಷ್ಟಷ್ಟು ರುಬ್ಕೊಳ್ಳಿ. ಓ, ಸೊ ಇದು ಮಸಾಲೆನೂ ಅಷ್ಟೇ ಇಂಪಾರ್ಟೆಂಟು, ಹಾಗೆ ರುಬ್ಕೊಳ್ಳೋದು ಹದನೂ ಅಷ್ಟೇ ಇಂಪಾರ್ಟೆಂಟು.
ರುಬ್ ರುಬ್ ಅದು ಹೌದು, ರುಬ್ಬಬೇಕು.
ಸೊ ಈಗ ಕಾಯಿನೂ ಹಾಕೊಂಡು ರುಬ್ಕೋತೀರಾ ಅದ್ರ ಜೊತೆಗೆ ಹಾಕ್ಕೋತೀರಾ?
ಹಾಂ, ಕಾಯಿನೂ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು.
ಹ್ಞೂ ಹ್ಞೂ ಸೂಪರ್.
ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು.
ಹಾಂ ಹ್ಞೂ ರುಬ್ಕೊಂಡು ಬರ್ತೀರಾ ಈಗ ಅದನ್ನ? ಸರಿ, ಓಕೆ ಓಕೆ. ಈಗ ಮಸಾಲೆ ರುಬ್ಬಿರೋದಕ್ಕೆ ಹಾಂ ಓ,
ಇದು ಮಸಾಲೆ ನುಣ್ಣಗಾಗಿದೆ. ಆಮೇಲೆ ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು.
ಇದು ನೆನೆಸಿರೋ ಅಕ್ಕಿ ಅಲ್ವಾ? ಹಾಂ, ಎರಡು ಗಂಟೆ ನೆನೆಸ್ಕೊಂಡಿದ್ದೀರಿ.
ನೆನೆಸಿರೋದು ಅಕ್ಕಿನೇ ಎರಡು ಗಂಟೆ ನೆನೆಸ್ಬೇಕು. ಆಮೇಲೆ ಅದಕ್ಕೆ ಹಾಕ್ಬಿಟ್ಟು ಆ ಮಸಾಲೆ ಜೊತೆಗೆ ನುಣ್ಣಗೆ ರುಬ್ಬಿಟ್ಟು ಹ್ಞೂ ಮುಚ್ಚಿ ಈ ಥರ ನುಣ್ಣಗೆ ರುಬ್ಬಿದ್ದೀನಿ.
ಹ್ಞೂ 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 ಅದನ್ನು ರುಬ್ಕೊಂಬಂದ್ಬಿಡಿ. ವಾವ್, ಎಷ್ಟು ಚೆನ್ನಾಗಾಗಿದೆ ಎಲ್ಲನೂ ರುಬ್ಬಿರೋದು. ಇದು ಅಕ್ಕಿನೂ ಇದೆ ಅದರಲ್ಲಿ, ಎಲ್ಲ ಸಾಮಾನಿದೆ ಅದರಲ್ಲಿ.
ಹಾಂ, ಹ್ಞೂ,
ಸೊ ಈಗ ಪತ್ರೊಡೆಗೆ ರೆಡಿ.
ರೆಡಿ.
ಹಾಂ, ಶುರು ಮಾಡ್ತೀರಾ?
ಹ್ಞೂ ಹ್ಞೂ ಫಸ್ಟು ದೊಡ್ಡದು ಕೊಡು.
ಎಲೆಗಳೆಲ್ಲ ಇವೆ ಇಲ್ಲಿ. ಹಾಂ, ದೊಡ್ಡದು ಕೊಡ್ಲಾ? ತಗೊಳ್ಳಿ.
ದೊಡ್ಡ ಎಲೆ ಯಾವಾಗಲೂ ಕೆಳಗಿಡಬೇಕು.
ಹ್ಞೂ ಹ್ಞೂ ಓಕೆ. ಪತ್ರೊಡೆ ಕರಾವಳಿದು, ಮಲೆನಾಡು ಕಡೆದು, ಕೊಂಕಣಿ ಸ್ಟೈಲ್ದು, ಮಹಾರಾಷ್ಟ್ರದ್ದು ಅಂತ ಹೇಳ್ತಾರೆ.
ಹೌದು, ಅಂದರೆ ಅವರವರ ಸಾಮಾನು ಸ್ವಲ್ಪ ಎಲ್ಲ ಬೇರೆ ಬೇರೆ ಇದೆ.
ಹಾಂ ಆ
ಈಗ ಹಾಕೋದು ಸಾಸಿವೆ, ಧನಿಯಾ, ಮೆಂತೆ ಎಲ್ಲ ಒಂದೇ, ಬಟ್ ಅದು ಎಷ್ಟು ಹಾಕಬೇಕು, ಯಾವ ಪದಾರ್ಥ ಹಾಕಿದರೆ ಒಳ್ಳೆಯದಾಗ್ತದೆ ಅಂತ ಹೇಳೋದು ಸ್ವಲ್ಪ ವೈವಿಧ್ಯತೆ ಇದೆ ಅದರಲ್ಲಿ.
ಕರೆಕ್ಟ್. ಹ್ಞೂ ಹ್ಞೂ ಅಲ್ವಾ?
ಹಾಗೆ ಹಾಗಾಗಿ ಕೆಲವರು ಮಾಡಿದ್ದು ಯಾಕೆ ರುಚಿ ಆಗ್ತದೆ ಅಂತ ಹೇಳಿದರೆ ಹಾಗಿರ್ತದೆ.
ಹೌದು. ಹಾಂ
ಈಗ ಕೆಲವರು ಸಾರಿನ ಪುಡಿ ಮಾಡ್ತಾರೆ ಮೇಡಮ್, ಏನಿಲ್ಲ ಒಟ್ಟು ಹಾಕಿ ಹುರಿತಾರೆ.
ಹೌದು. ಓ ಹ್ಞೂ
ಆದರೆ ಕೆಲವು ಪದಾರ್ಥನ ಅದನ್ನು ಬೇರೆ ಬೇರೆಯಾಗಿ ಹುರಿದು ನಾವು ಮಾಡಿದಾಗಲೇ ಅದರ ನಿಜವಾದ ರುಚಿ ಬರೋದು.
ಹ್ಞೂ ರುಚಿ ಬರೋದು, ಹೌದು ಅಲ್ವಾ?
ಹಾಗೆ ಹಾಗೆ ಇದೂ ಹಾಗೇನೆ. ಹೌದು,
ಸೊ ಇದು ನಿಮ್ಮ ಯಾವ ಶೈಲಿಯ ಪತ್ರೊಡೆ ಅಂದರೆ?
ಇದು ನಮ್ಮ ಉಡುಪಿಯೇ, ಪ್ರಾಪರ್ ಉಡುಪಿ, ಪ್ರಾಪರ್ ಉಡುಪಿ.
ಉಡುಪಿ ಶೈಲಿ, ಪಕ್ಕ ಉಡುಪಿ ಶೈಲಿದು. ಸೊ ನೀವು ನಿಮ್ಮ ಒಂದು ಅಡುಗೆ, ನೀವು ಹೋಟೆಲ್ ಬಿಸ್ನೆಸ್ ಶುರು ಮಾಡಿದ್ರಲ್ಲ, ಹೇಗೆ ಆಸಕ್ತಿ ಬಂತು? ಯಾವ ರೀತಿ ನಿಮ್ಗೆ ಅಡುಗೆಗೆ ಇಬ್ಬರಿಗೂ ಅಷ್ಟು ಆಸಕ್ತಿ ಬಂದಿದ್ದು?
ಅಲ್ಲ, ಆಸೆ ಅಂತ ಹೇಳಿದರೆ ನಿಮ್ಗೆ ಗೊತ್ತಲ್ಲ ಸರ್, ಹೊಟ್ಟೆಪಾಡು.
ಹ್ಞೂ ಹ್ಞೂ <laughs> ಹಾಂ
ಇನ್ನೊಬ್ಬರು ಹೋಟ್ಲಲ್ಲಿ ಮಾಡೋದನ್ನು ಇವಳ ಆದೇಶ ಏನಂತ ಹೇಳಿದರೆ, ನಾವು ಯಾಕೆ ಮನೆಯಲ್ಲಿ ನಮ್ಮದೇ ಒಂದು ಸ್ವಂತ ಮಾಡಬಾರ್ದು, ನಾನು ನಿಮಗೆ ಫುಲ್ ಸಪೋರ್ಟ್ ಕೊಡ್ತೇನೆ, ಮನೆಯಲ್ಲೇ ಮೆಲ್ಲ ಪದಾರ್ಥನ ಮಾಡಿಕೊಡ್ತೇನೆ, ನೀವು ಅದನ್ನು ಹೋಟ್ಲಲ್ಲಿ ವ್ಯಾಪಾರ ರೀತಿ ಮಾಡಿ ಅಂತ.
ಹ್ಞೂ ವಾ ಹಾಂ ಸೂಪರ್. ಓಹೋ ಹಾಂ ಹಾಂ ಓ ಅದ್ಭುತ.
ಹಾಗಾಗಿ ನಾನು ಒಂದು ಚಿಕ್ಕ ಒಂದೇ ಒಂದು ಕೋಣೆಯಲ್ಲಿ ಮಾಡಿಕೊಂಡು ಶುರು ಮಾಡಿದೆ.
ಹಾಂ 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 ಯಾವಾಗ ಪ್ರಾರಂಭ ಮಾಡಿದ್ದು?
ನಾನು ಸಾವಿರದ ಒಂಬೈನೂರ ಎಪ್ಪತ್ತ ಮೂರನೇ ಇಸ್ವಿಲಿ.
ಎಪ್ಪತ್ತ್ಮೂರು ಎಪ್ಪತ್ತರ ದಶಕದಲ್ಲಿ ಸುಧಾ ಅಮ್ಮ ಅವರು ವರ್ಕ್ ಫ್ರಮ್ ಹೋಮ್ ಕಾನ್ಸೆಪ್ಟ್ ಅಂತ ಹೇಳ್ಬೋದು.
ಹೌದು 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 ಹೌದು
ಮನೆಯಿಂದ ನಾನು ಅಡುಗೆ ಮಾಡಿಕೊಡ್ತೀನಿ, ನೀವು ಪ್ರಾರಂಭ ಮಾಡಿ ಅನ್ನೋದು ಎಂಥ ಒಂದು ಅದ್ಭುತವಾದಂಥ ಮಾತು.
ಹೌದು ಹೌದು ಹೌದು.
ಹ್ಞೂ
ಸೊ ಹೀಗಾಗಿ ಎಪ್ಪತ್ತ್ಮೂರಲ್ಲಿ ಶುರು ಮಾಡಿದೆವು.
ಹ್ಞೂ
ಒಂದು ನಾವು ಭಾಳ ಐಟಮ್ಸ್ ಯಾವುದು ಇಡಲಿಲ್ಲ.
ಓಕೆ.
ಇಡ್ಲಿ, ವಡೆ, ಒಂದು ರೈಸ್ ಬಾತ್.
ಹಾಂ ಹ್ಞೂ
ರೈಸ್ ಬಾತ್ ಅಂದರೆ ದಿವಸಕ್ಕೊಂದು ನಮೂನಿದ್ದು. ಹೇಗಂದರೆ ಒಂದು ದಿವಸ ವೆಜಿಟೇಬಲ್ ಪಲಾವ್, ಇನ್ನೊಂದು ದಿವಸ ಬಿಸಿಬೇಳೆ ಬಾತು, ಇನ್ನೊಂದು ದಿವಸ ಪುಳಿಯೋಗರೆ, ಮತ್ತೊಂದು ದಿವಸ ವಾಂಗಿ ಬಾತು.
ಹಾಂ ಹಾಂ ಹ್ಞೂ ಓಹೋ ಹ್ಞೂ ಹ್ಞೂ ಹಾಂ ಹ್ಞೂ
ಸೊ ಹೀಗೆ ವಾರಕ್ಕೆ ಒಂದನ್ನು ಮಾಡಿ ಒಂದೊಂದು ಐಟಮ್ಸನ್ನು ಮಾಡಿ ವ್ಯಾಪಾರ ಮಾಡ್ತಾಯಿದ್ವಿ.
ಹಾಂ ಕೆಸುವಿನ ಎಲೆಗೆ ಮಸಾಲೆ ಹಚ್ಚೋದು ಎಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ ನೋಡಿಪ್ಪ, ಹೀಗೆ ಚೆನ್ನಾಗಿ ಹೆಚ್ಕೊಂಡು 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 ನೀಟಾಗಿ ಇಟ್ಕೋಬೇಕು.
ಹಾಂ ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಥರ ಮಡಿಸ್ಬೇಕು. ಇದಕ್ಕೆ ಮತ್ತೆ ತಿರ್ಗಾ ಹೀಗೆ ಮ ಹಚ್ಚಬೇಕು.
ಹ್ಞೂ ಓ ಹ್ಞೂ ಹ್ಞೂ
ಆಮೇಲೆ ಮತ್ತೆ ತಿರ್ಗಾ ಈ ಥರ ಮಾಡಬೇಕು. ಮತ್ತು ತಿರ್ಗಾ ಈ ಥರ ಹಚ್ಚಬೇಕು. ಆಮೇಲೆ ರೌಂಡ್ ಗಟ್ಟಿಗೆ ಗಟ್ಟಿಗೆ ಸುತ್ತಬೇಕು.
ಹಾಂ ಸುತ್ತ ಗಟ್ಟಿಗೆ ಅಲ್ವಾ? ಹ್ಞೂ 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 ಎಷ್ಟು ಎಲೆಗಳಾದರೂ ತಗೋಬೋದಾ ಹೇಗೆ ಇದು?
ಗಟ್ಟಿಗೆ ಸುತ್ತಬಿಟ್ಟು ಅಲ್ಲ, ಒಂದು ಇಷ್ಟನ್ನು ತುಂಬ ಎಲ್ಲ ತಗೊಂಡ್ರೆ ದಪ್ಪ ಆಗೋಗುತ್ತೆ, ಚೆನ್ನಾಗಾಗಲ್ಲ.
ಹ್ಞೂ ಹ್ಞೂ ಒಂದು ಏಳೆಂಟು ಇತ್ತು ಇದರಲ್ಲಿ, ದೊಡ್ಡದು ಚಿಕ್ಕದು ಎಲ್ಲ.
ಇದು ಇವಾಗ ಹಾಂ ದೊಡ್ಡದು ಎರಡು, ಚಿಕ್ಕದು ಮಧ್ಯದ್ದು ನಾಲ್ಕು, ಚಿಕ್ಕದು ನಾಲ್ಕು, ಇಷ್ಟು ಇಟ್ಟಿದ್ದೀನಿ.
ಹ್ಞೂ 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 ಸೊ ಇದು ಈಗ ರೆಡಿ ಆಯ್ತು. ಈಗ ಒಂದು ಈ ಥರ ಒಂದು ರೋಲ್ ಮಾಡಿದಾಗ ಎಷ್ಟಾಗತ್ತೆ ನಿಮಗೆ?
ರೆಡಿ ಆಯಿತು. ಮೂರು ಪೀಸ್ ಮಾಡ್ತೀನಿ ನಾನು, ಬೇಗ ಬೇಯುತ್ತೆ.
ಓ ಅಷ್ಟೇ, ಬರೀ ಬೇಗ ಬೇಯುತ್ತೆ.
ಹ್ಞೂ ಮೊದಲೆಲ್ಲ ಹೀಗೆ ಇಡ್ತಾಯಿದ್ರು, ಬಟ್ ನಾನೊಂದು ಸ್ವಲ್ಪ ಇದು ಮಾಡ್ಕೊಂಡ್ಬಿಟ್ಟು ಈಗ ಮೂರು ಇಟ್ಬಿಟ್ಟು ಪೀಸ್ ಮಾಡಿ ಇಟ್ಟರೆ ಬೇಗ ಬೇಯುತ್ತೆ.
ಓಕೆ. ಹ್ಞೂ ಹ್ಞೂ ಹಾಂ ಹ್ಞೂ ಬೇಗ ಕಟ್ ಮಾಡಿ ಇದರಲ್ಲಿ.
ಹಾಂ,
ಸರಿ, ಓಕೆ. ಹಾಂ
ಈಗ ಇದಕ್ಕಿಂತ ಮೊದಲು ನಾಲ್ಕಲ್ಲಿ ಮಾಡಿಟ್ಟಿದ್ದೀನಿ, ಜೊತೆಯಲ್ಲಿ ಆಮೇಲೆ ಕಟ್ ಮಾಡಿಬಿಟ್ಟು ಒಟ್ಟು ಜೊತೆಯಲ್ಲಿ ಬೇಯಿಸ್ತೀನಿ.
ಓ
ಹ್ಞೂ ಹೌದು ಹೌದು, ಅಲ್ಲಿದೆ, ಆ ಕಡೆ ಇದೆ.
ಹೌದಾ, ಆಲ್ರೆಡಿ ತಯಾರು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಾ? ಎಲ್ಲಿದೆ? ಓಕೆ. ವಾವ್, ಎಷ್ಟು ಚೆನ್ನಾಗಿ ಮಾಡಿ ಇಟ್ಕೊಂಡಿದ್ದೀರಾ. ಇಷ್ಟೊಂದಕ್ಕೆ ಎಷ್ಟೊಂದು ಎಲೆಗಳು ಬೇಕಾಗತ್ತೆ, ಎಷ್ಟು ಕೆಲಸ ಇದಕ್ಕೆ.
ನಾವು ನಾವು ಮಾಡಿ ಮಾಡಿ ಅಭ್ಯಾಸ ಆಗೋಗಿದೆ, ಜಾಣಿ ಆಗೋಗಿದ್ದೀನಿ.
ಹೌದು.
ಓ ತುಂಬ ಜಾಣೆ ನೀವು, ತುಂಬ ಎಕ್ಸ್ಪರ್ಟ್ ಅಲ್ವಾ? ತೀರಾ ಏನು ಮಾಡ್ತೀರಮ್ಮ ಈಗ ನೆಕ್ಸ್ಟು?
ನೆಕ್ಸ್ಟ್ ಅದನ್ನು ಪೀಸ್ ಮಾಡೋದು, ಆಮೇಲೆ ಬೇಯೋಕ್ಕಿಡೋದು.
ಹೌದಾ, ಓಕೆ. ಆಮೇಲೆ ಬೇಯಕ್ಕಿಡೋದು.
ಹ್ಞೂ
ಎಷ್ಟೊತ್ತಾಗತ್ತೆ ಬೇಯಕ್ಕಿಡೋದು?
ಕಾಲು ಗಂಟೆ ಅದೊಂದು ಸ್ವಲ್ಪ ಕೂಗಿಸ್ಬೇಕು.
ಓಕೆ ಸರಿ, ಈಗ ಓಕೆ.
ಕೂಗಿಸ್ಬಿಟ್ಟು ಆಮೇಲೆ ಹತ್ತು ನಿಮಿಷ ಸಣ್ಣದು ಮಾಡಿ ಇಡಬೇಕು.
ಹಾಂ, ಸೊ ಕುಕ್ಕರ್ ಇಲ್ಲಿದೆ, ಕೊಡಲಾ?
ಹಾಂ ಕೊಡು.
ಓಕೆ.
ಹ್ಞೂ
ಹ್ಞೂ ಹ್ಞೂ
ಹ್ಞೂ ಕುಕ್ಕರ್ ಮುಚ್ಚಳ ತೆಗಿಬೇಕು, ಇದನ್ನು ತೆಗಿಬೇಕು, ಅದಕ್ಕೆ ನೀರು ಹಾಕಬೇಕು.
ತೆಗೆದೆ, ತೆಗೀರಿ. ಓಕೆ ಸರಿ. ನೀರು ಕುದಿಬೇಕಲ್ವಾ, ಅಂದರೆ ಅದು ಬೇಯಲಿಕ್ಕೆ ಬೇಕಾಗತ್ತೆ.
ಹ್ಞೂ ಅದು ಅದು ಹೋಗುತ್ತೆ, ಅದು ಜೊತೆಗೆ ಆಗುತ್ತೆ.
ಹ್ಞೂ ಸೊ ಈಗ ಇದನ್ನು ಇಡ್ತಿದ್ದೀರಾ.
ಹ್ಞೂ ಹೀಗೆ ಇಡೋದಾಯಿತು.
ಹ್ಞೂ ಓ, ಕಟ್ ಮಾಡಿರೋದು ತೋರಿಸ್ಬಿಡಿ ಒಂದ್ಸರಿ. ಸೂಪರ್, ಎಷ್ಟು ಚೆನ್ನಾಗಿ ಬಂದಿದೆ ಅದು ರೌಂಡ್ ರೌಂಡಾಗಿ ಒಳಗಡೆ. ಹ್ಞೂ, ಸೊ ಮೆದುವಾಗಿರುತ್ತಲ್ವ, ಆರಾಮಾಗಿ ಬರುತ್ತೆ ಅದು ಕಟ್ ಮಾಡೋಕ್ಕೂ. ಹಾಂ, ಸೊ ದೊಡ್ಡ ದೊಡ್ಡದೇ ಮೂರು ಮಾಡಿಬಿಡ್ತೀರಾ ಒಂದ್ಸರಿಗೆ ಅಲ್ವಾ?
ಹ್ಞೂ, ಇದಕ್ಕಿಂತ ಚಿಕ್ಕದು ಮಾಡಿದ್ರೆ ಚೆನ್ನಾಗಾಗಲ್ಲ.
ಹ್ಞೂ ಅಲ್ವಾ? ಹ್ಞೂ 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 ಈ ಕೆಸುವಿನೆಲೆನೂ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ ಇದೆ ಅಂತ ಹೇಳ್ತಾರೆ ಅಲ್.
ಹ್ಞೂ, ಇದಕ್ಕೆ ಸೆಟ್ ಆಗುತ್ತೆ. ಎಲ್ಲೋ ರೋಡ್ ಸೈಡಿಂದು
ಅಲ್ಲ ಮಾಡ್ತಾರೆ,
ಹ್ಞೂ,
ಮಾಡಿದ್ರೆ ಕೆರೆ ಕೆರೆಯುತ್ತೆ ಗಂಟಲೆಲ್ಲ.
ಕೆರೆಯುತ್ತೆ. ಹಾಂ, ಸೊ ಹುಷ್ ಹ್ಞೂ ಹ್ಞೂ
ಇದು ಮನೆಯಲ್ಲೇ ನೀರು ಹಾಕ್ಬಿಟ್ಟು ಚೆನ್ನಾಗಿ ನೀರು ಹಾಕ್ಬಿಟ್ಟು
ಮನೆಯಲ್ಲಿ ಬೆಳಿಬೇಕು ಮತ್ತು ನೀರು ಚೆನ್ನಾಗಿ ಹಾಕಬೇಕು.
ಹಾಂ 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 ಹುಷಾರಾಗಿ ಮಾಡಬೇಕು.
ಹೌದು
ಅದೇನೋ ಅಂದರೆ ಕೆಲವೊಬ್ರಿಗೆ ಆಗಲ್ಲ, ಕೆರೆತ ಬರುತ್ತೆ ಅಂತ.
ಹೌದು.
ಸೊ ಅದು ಎಣ್ಣೆ, ತುಪ್ಪ, ಬೆಣ್ಣೆ ಹಚ್ಕೊಂಡು
ಅದಕ್ಕೆ ಬೆಣ್ಣೆ ಒಳ್ಳೆಯದು, ಬೆಣ್ಣೆ ಹೌದು.
ಬೆಣ್ಣೆ, ಓಕೆ, ಹಾಂ, ಅದ್ರ ಜೊತೆ ಬೆಣ್ಣೆ ಹೋಗಿ.
ಮತ್ತು ಜೊತೆಯಲ್ಲಿ ನೀರು ಮಜ್ಜಿಗೆ ಮಾಡಿ ಕುಡಿತಾ ಇದ್ದರೆ ಆಕಸ್ಮಿಕ ನಿಮಗೆ ಗಂಟ್ಲು ಕೆರೆತ ಬರ್ತಾ ಇದ್ದರೂ ಸಹಿತ ಬರುವುದಿಲ್ಲ ಬರುವುದಿಲ್ಲ.
ಹ್ಞೂ, ಓ, ಬರೋದಿಲ್ಲ. ಓಹೋ ಹೋ, ಹೊಟ್ಟೆಗೆ ತುಂಬ ಪ್ರಯೋಜನಕಾರಿ ಅಂತ ನಾನು ಕೇಳಿದ್ದು.
ಹೌದು, ಪ್ರಯೋಜನಕಾರಿ. ಹಾಂ,
ಕೆಸುವಿನೆಲೆ ವರ್ಷಕ್ಕೆ ಒಂದ್ಸರಿ ತಿಂದರೆ ಅಂದರೆ ಹೊಟ್ಟೆಲಿರೋ ಕಸರಿರ್ಬೋದು, ಕಸ, ಸಣ್ಣ ಸಣ್ಣ ಹರಳು ಎಲ್ಲ ಒಂದು ಸ್ವಚ್ಛ ಮಾಡುತ್ತೆ ಅಂತ ನಾನು ಓದಿರೋ ಪ್ರಕಾರ.
ಒಳ್ಳೆಯದಾಗ್ತದೆ. ಹೌದು ಹೌದು.
ನೋಡಿ ವೀಕ್ಷಕರೇ, ಬ್ಯೂಟಿಫುಲ್ ಆಗಿ ಫುಲ್ ಕುಕ್ಕರ್ ತುಂಬ ಆಗಿದೆ. ಬೇಯಿಸ್ಬೇಕಲ್ವಾ? ಎಷ್ಟು ಕೂಗು ಬರಬೇಕು?
ಒಂದು ಸಲ ಕೂಗಿದ್ರೆ ಸಾಕು.
ಒಂದೇ ಕೂಗು ರೆಡಿ.
ಹಾಂ, ಆಮ್ ಇಲ್ಲ, ಆಮೇಲೆ ಚಿಕ್ಕದು ಮಾಡಿಡಬೇಕು.
ಹಾಗಾದರೆ ಹಾಂ, ಹೋ, ಓಕೆ,
ಸ್ಮಾ ಚಿಕ್ಕದು ಮಾಡಿಟ್ಬಿಟ್ಟು ಹತ್ತು ನಿಮಿಷ ಬಿಡಬೇಕು.
ಸರಿ. ಹಾಗಿದ್ರೆ ಬೇಗ ಗ್ಯಾಸ್ ಮೇಲೆ ಇಟ್ಬಿಡೋಣ ಈಗ, ಓಕೆನಾ?
ಹ್ಞೂ ಹ್ಞೂ
ಸರಿ ವೀಕ್ಷಕರೇ, ಪತ್ರೊಡೆ ಗ್ಯಾಸ್ ಮೇಲೆ ಇದೆ, ಆನು ಆಯಿತು, ಆಫು ಆಯಿತು. ಸ್ವಲ್ಪ ಆರಕ್ಕೆ ಸಮಯ ಬೇಕು. ಅಷ್ಟರಲ್ಲಿ ಸುಧಮ್ಮ ಏನು ಮಾಡ್ಕೊಡ್ತಾರೆ, ಇನ್ನೊಂದು ಅಡುಗೆ ಏನಾದರೂ ಮಾಡ್ಕೊಡ್ಕೊಂಡು ಬರೋಣ ಅಂತ.
ಹ್ಞೂ ನಾವು ಬಾಳೆಹಣ್ಣು ರಸಾಯನ ಅಂತ ಮಾಡ್ತೀವಿ.
ಏನು ಮಾಡ್ತೀರಾ? ಏನೋ ತಯಾರು ಮಾಡಿ ಇಟ್ಕೊಂಡು
ಇದೀನಿ
ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕೆಲ್ಲ ತಯಾರಿದೆನಾ?
ಅದಕ್ಕೆ ಏಲಕ್ಕಿ ಪುಡಿ ಬೇಕು, ಕಾಯಿ ಹಾಲು ಬೇಕು, ಬೆಲ್ಲದ ಪಾಕ.
ಹಾಂ, ಓಹೋ,
ಅದು ಹಸಿ ಪಾ ಬೆಲ್ಲ ಹಾಕಿದರೆ ಚೆನ್ನಾಗಾಗಲ್ಲ, ಪಾಕ ಮಾಡಿಟ್ಟಿರ್ತೀನಿ.
ಹ್ಞೂ, ಪಾಕ.
ಎಳೆ ಬರೋ ತನಕ ಪಾಕ ಹಾಂ ಬರಬೇಕು, ಹ್ಞೂ ಅದು ಬರಬೇಕು, ಹ್ಞೂ ಆ ಥರ ಬಂದುಬಿಟ್ಟು ರೆಡಿ ಮಾಡಿಟ್ಟಿರ್ತೀನಿ.
ಸೊ ಅದು ಒಂದೆಳೆ ಪಾಕ ಅಂತಲ್ಲ, ಆ ಥರ. ಓಕೆ, ಹ್ಞೂ, ಸರಿ ಸರಿ. ಹಾಂ, ಏಲಕ್ಕಿಗಳು.
ಏಲಕ್ಕಿ
ಮೊದಲಿಗೆ ಏನು ಕೆಲಸ?
ಮೊದಲಿಗೆ ಅದೇ ಹಾಲು ತೆಗಿಯೋದೇ ಕೆಲಸ.
ಯಾವುದಿದು? ಕಾಯಿ ಹಾಲು ಅಲ್ವಾ?
ಹ್ಞೂ ಹ್ಞೂ ಮೊದಲು ಹಾಲು ಕಾಯಿಸೋದು.
ಇದು ದೊಡ್ಡ ಕೆಲಸ ಅಪ್ಪ ಇದು ಅಲ್ವಾ?
ಹ್ಞೂ,
ಎಷ್ಟು ಕಾಯಿ ತೊಗೊಂಡಿದ್ದೀರಾ ಇದಕ್ಕೆ?
ಒಂದು ಫುಲ್ ಒಂದು.
ಒಂದು ಫುಲ್ಲು ತೆಂಗಿನಕಾಯಿ ಇದು.
ಹ್ಞೂ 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 ಮಿಕ್ಸಿಗೆ ಹಾಕಿ ಚೆನ್ನಾಗಿ ಜೊರ್ರ ಮಾಡ್ಕೊಳ್ಳೋದು.
ಕಾಯಿ ತುರಿ ತೆಗೆದು ಹ್ಞೂ ಹ್ಞೂ ಓಕೆ.
ಆಮೇಲೆ ಜಾಲರಿ ಇಟ್ಟು ಅದಕ್ಕೆ ಸೋಸೋದು.
ಈಗ ಏಲಕ್ಕಿ ಪುಡಿ ಮಾಡ್ಕೋತಾ ಇದ್ದೀರಾ?
ಹ್ಞೂ, ಪುಡಿ ಆಯಿತು,
ಹ್ಞೂ. ಇದೆಲ್ಲ ಇದಕ್ಕೆ ಹಾಕ್ತಿದ್ದೀರಾ ಹಾಲಿಗೆ?
ಪುಡಿ ಹೌದು, ಹಾಗೆ ಹಾಲಿಗೆ.
ಹಾಂ, ಸರಿ.
ಆಮೇಲೆ ನೆಕ್ಸ್ಟು
ಹ್ಞೂ. ಈಗ ಬಾಳೆಹಣ್ಣು.
ಹ್ಞೂ ಬಾಳೆಹಣ್ಣು ಸಿಪ್ಪೆ ತೆಗೆದು,
ಹ್ಞೂ ಹ್ಞೂ. ಇದು ಪಚ್ಚ ಬಾಳೆಹಣ್ಣು ತೊಗೊಂಡಿದ್ದೀರಲ್ವಾ?
ಹಾಂ, ಪಚ್ಚಬಾಳೆನೇ ಚೆಂದ.
ಹಾಂ. ಹ್ಞೂ. ಸರ್, ನೀವು ರಸಾಯನ ಮಾಡ್ತೀರಾ?
ಇಲ್ಲ,
ಇಲ್ಲ,
ಮಾಡಿ ತಿಂತಾರೆ.
ತಿಂತೇನೆ,
ತಿಂತೀರಾ? ಇಷ್ಟ ನಿಮಗೆ. ಇಲ್ಲಿ ಬನ್ನಿ. ಹಾಂ, ಬನ್ನಿ, ನೋಡಿ ಹೇಗೆ ಮಾಡ್ತಾ ಇದ್ದಾರೆ ಅಂತ. ನೀವು ಅವರಿಗೆ ಮನೇಲಿ ಯಾವ ರೀತಿ ಹೆಲ್ಪ್ ಮಾಡ್ತೀರಾ, ಸಹಾಯ ಮಾಡ್ತೀರಾ? ಹೋಗ್ಲಿ.
ಕೆಲವು ಕೆಲವು ಸಲ ಮಾಡ್ತೇನೆ ಮಾಡ್ತೇನೆ.
ಯಾವ ಥರ ಯಾವ ಥರ?
ಈಗ ಒಂದೊಂದು ಸಲ ನಾನೇ ಹೆಚ್ಚಿ ಕೊಡ್ತೇನೆ ರಸಾಯನ ಮಾಡುವಾಗ.
ಮತ್ತಿನ್ನೇನು? ಓಕೆ.
ಮತ್ತು ಮಾವಿನ ಹಣ್ಣಿನ ರಸಾಯನ ಮಾಡೋದ್ರೆ ನಾವು ಮೊದಲೇ ಸೀಸನ್ನಲ್ಲಿ ಪಲ್ಪ್ ತೆಗೆದುಬಿಟ್ಟು ಅದನ್ನು ಸ್ಟೋರೇಜ್ ಮಾಡ್ತೀವಿ ಡೀಪ್ ಫ್ರಿಜ್ನಲ್ಲಿ.
ಹಾಂ. ಹ್ಞೂ. ಓ ಓ
ಯಾರಾದರೂ ಮನೆಗೆ ಗೆಸ್ಟ್ ಬಂದರೆ ಗೆಸ್ಟ್ ಬಂದ ತಕ್ಷಣ ಅದನ್ನು ತೆಗೆಯೋದು, ಮಾಡೋದು,
ಹಾಂ,
ಕಾಯಿ ಹಾಲು ಕಾಯಿ ಹಾಲು
ಕೊಡೋದು. ಅದೇ ನೀವು ಮಾವಿನ ಹಣ್ಣು ಸೀಸನ್ ಬೇಕು ಅಂತ ಸಹಿತ ಇಲ್ಲ.
ಅಲ್ವಾ?
ಇಲ್ಲ, ಹೌದು ಹೌದು ಹೌದು, ಸೀಸನ್ ಬೇಕು ಅಂತ ಸಹಿತ ಇಲ್ಲ.
ಓ, ಒಳ್ಳೆ ಐಡಿಯಾ ಕೊಟ್ರಿ ಇದು ಆ್ಯಕ್ಚುಲಿ ನಮಗೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಹೌದು,
ಅಂದರೆ ಅದಕ್ಕೂ ಇದೇ ಥರ ಕಾಯಿ ಹಾಲು ಹಾಕಬೇಕು,
ಹ್ಞೂ
ಕಾಯಿ ಹಾಲು
ಸ್ವಲ್ಪ ಬೆಲ್ಲ ಹಾಕಬೇಕು.
ಹ್ಞೂ ಹ್ಞೂ.
ಹಾಕಬೇಕು, ಅದೇ ಬೆಲ್ಲ ಹಾಕಬೇಕು, ಮಾಡಬೇಕು. ಅದಕ್ಕೂ ಸೇಮ್ ಪ್ರೊಸೀಜರ್ ಸೇಮ್.
ಓಹೋ ಹೋ, ಸೇಮ್ ಇರುತ್ತೆ.
ಹೌದು, ಅದು ಮಾವಿನ ಹಣ್ಣು, ಇದು ಬಾಳೆಹಣ್ಣು ಅಷ್ಟೇ.
ಓಹೋ. ಹಾಂ.
ಇನ್ನು ಇದರಲ್ಲಿ ಇವಳು ಮಿಣಿಕೆ ಹಣ್ಣಲ್ಲಿ ಮಾಡ್ತಾಳೆ.
ಓಕೆ. ಹಾಂ. ಮಿಣಿಕೆ ಹಣ್ಣಂದರೆ
ಮಿಣಿಕೆ ಅಂದರೆ ಬನಸ್ಪತ್ರೆ ಅಂತ ನಾವು ಹೇಳ್ತೇವೆ.
ಬನಸ್ಪತ್ರೆ.
ಹೌದು, ಬನಸ್ಪತ್ರೆ ಅಂತ ಮಿಣಿಕೆ ಹಣ್ಣು ಅಂತ ಈ ಕುಂಬಳಕಾಯಿ ಥರನೇ ರೌಂಡಾಗಿ ಬಿಳಿಯಾಗಿ ಇರ್ತದೆ.
ಹಾಂ, ಹೇಗೆ? ಓ ಹೋ ಹೋ, ಓಕೆ.
ಹಾಂ, ಅದರಲ್ಲಿ ಮಾಡಲಿಕ್ಕಾಗತ್ತೆ.
ಹಾಂ.
ಇನ್ನು ಖರ್ಜೂರದ್ದು ಮಾಡ್ಬೋದು, ಬಟ್ ಖರ್ಜೂರದ್ದು ಮಾಡುವಾಗ ಬೆಲ್ಲ ಮಾತ್ರ ನಾವು ಕಮ್ಮಿ ಹಾಕ್ಕೋಬೇಕು, ಯಾಕಂದರೆ ಖರ್ಜೂರ ಸಿಹಿ ಇರ್ತದೆ.
ಹ್ಞೂ. ಕಮ್ಮಿ ಕಮ್ಮಿ ಏಕೆ? ಖಂಡಿತ.
ಸೊ ಕಮ್ಮಿ ಮಾಡಿ ಹಾಕ್ಕೊಳ್ಬೇಕು.
ಓಹೋ ಹೋ ಹೋ.
ಹೌದು, ಇನ್ನು ಇದರಲ್ಲಿ ಆಗುತ್ತೆ, ಹಲಸಿನ ಹಣ್ಣಲ್ಲಿಯೂ ಮಾಡಲಿಕ್ಕಾಗತ್ತೆ, ಅದರಲ್ಲಿಯೂ ಮಾಡಲಿಕ್ಕಾಗುತ್ತೆ.
ಹಾಂ. ಹ್ಞೂ, ಹಲಸಿನ ಹಣ್ಣು ಹೌದು.
ಹೌದು, ಮಾಡಲಿಕ್ಕಾಗತ್ತೆ.
ಹ್ಞೂ. ಸೊ ಎರಡು ಬಾಳೆಹಣ್ಣು ಹೆಚ್ಕೊಂಡಾಗಿದೆ, ಕಟ್ ಮಾಡಿ ಹಾಕ್ತಿದ್ರೆ ಈಗ ಕಾಯಿ ಹಾಲಲ್ಲಿ.
ಹೌದು, ಹಾಗೆ
ಹ್ಞೂ. ಸೊ ಈಗ
ಈಗ ಪಾಕ.
ಪಾಕ.
ಪಾಕ. ಹ್ಞೂ. ಸೊ ಪಾಕಕ್ಕೂ ಒಳ್ಳೆ ಹದ ಬೇಕಲ್ವಾ, ಪರ್ಫೆಕ್ಟಾಗಿ ಬರ್ಬೇಕು ಅದಕ್ಕೆ.
ಹ್ಞೂ, ಕರೆಕ್ಟಾಗಿ ನಾ
ಪಾಕ ಎಷ್ಟು ಚೆನ್ನಾಗಿ ಬಂದಿದೆ ತೋರಿಸಿ. ವಾವ್. ಹ್ಞೂ. ಸೊ ಬರೀ ಪುಡಿ ಬೆಲ್ಲ ಅಥವಾ ಬೆಲ್ಲ ಜಜ್ಜಿ ಹಾಕಿದರೆ ಈ ರುಚಿ ಬರಲ್ಲ ಅಂತೀರಾ ನೀವು?
ಹಾಂ, ಹಸಿ ಬೆಲ್ಲ ಹಾಕಿದ್ರೆ ಬರಲ್ಲ.
ಹ್ಞೂ, ಬರಲ್ಲ ಹ್ಞೂ ಅಂತಾರೆ, ನೋ ವೇ ಅನ್ನೋ ಥರ.
ಹ್ಞೂ ಹ್ಞೂ, ತುಂಬ ಟೇಸ್ಟ್. ನಾನು
ಓಕೆ. ಸೊ ಈಗ ರಸಾಯನ ರೆಡಿ.
ರಸಾಯನ ರೆಡಿ.
ಹಾಂ, ಉಪ್ಪು ಪಾಡೋಡು.
ಸೊ ರಸಾಯನ ರೆಡಿ ಆಗಿದೆ. ಓಕೆ ವೀಕ್ಷಕರೇ, ಅತ್ಯದ್ಭುತವಾದಂತಹ ರಸಾಯನ ಮಾಡಿದ್ದಾರೆ ಕಾಯಿ ಹಾಲಲ್ಲಿ ಬಾಳೆಹಣ್ಣಿನ ರಸಾಯನ. ಅದರ ರುಚಿ ನೋಡ್ತೀನಿ. ಅದಕ್ಕೂ ಮುಂಚೆ ಪತ್ರೊಡೆನೂ ತಯಾರಾಗಿದೆ. ಬನ್ನಿ, ಪತ್ರೊಡೆ ಹೇಗೆ ತಯಾರಾಗಿದೆ ನೋಡಿಕೊಂಡು ಅದ್ರದ್ದು ಇದ್ರದ್ದು ಎರಡು ರುಚಿ ನೋಡೋಣ ಅಂತೆ. ವಾವ್, ನೋಡಿ ಅಲ್ವಾ, ಖುಷಿ ಆಗ್ತಾ ಇದೆ ನಿಮ್ಗಲ್ವಾ?
ನಮಗೆ ತಿಂದ ಅಭ್ಯಾಸ ಐತೆ ಅಲ್ಲ, ನೀವೆಲ್ಲ ಖುಷಿ ಬಿಡ್ತಿದ್ದೀರಂತ ನಾನು ನಗ್ತಾ ಇದ್ದೀನಿ.
ನಿಮಗೆ ತಿಂದ ಅಭ್ಯಾಸ. ಓ, ಖುಷಿ ಖುಷಿ ಆಗಿದ್ರೆ ಅಡುಗೆನೂ ಚೆನ್ನಾಗಾಗತ್ತೆ ಅಂತಾರೆ, ಏನಂತೀರಾ?
ಅದೇ ಮತ್ತೆ.
ಈಗ ಪತ್ರೊಡೆ ರೆಡಿ ಆಗಿದೆ, ಘಮ ಘಮಾಯಿಸ್ತಾ ಇದೆ. ನಂಗೆ ತಿನ್ನಕ್ಕೆ ಕೊಡ್ತೀರಾ ಬೇಗ?
ಹ್ಞೂ, ಕೊಡೋಣಂತೆ, ಏನು ಮಾಡೋದು ಮತ್ತೆ, ಮಾಡಿದ್ಮೇಲೆ ಕೊಡಬೇಕಲ್ಲ.
ಅಯ್ಯೋ ಶಿವನೇ, ಬೇಜಾರು ಮಾಡ್ಕೊಂಡು ಕೊಡ್ತಾ ಇದ್ದೀರಾ?
ಇಲ್ಲ, ಪ್ರೀತಿಯಲ್ಲೇ ಮುದ್ದಲ್ಲೇ ಕೊಡೋದು.
ಓಕೆ, ಓ ಸೋ ಸ್ವೀಟ್.
ಎಷ್ಟು ಹಾಕಬೇಕು?
ಸೊ ಇದು ಕುಕ್ಕರ್ ಆಗಿ ಒಂದು ಸ್ವಲ್ಪ ಹೊತ್ತಿಗೆ ತೆಗಿ ತೆಗೆದ್ಬಿಡ್ಬೋದಲ್ವಾ?
ಹ್ಞೂ,
ಫುಲ್ಲು ಜಂಪು.
ಆಗಿರೋದು ಹೆಂಗೆ ಗೊತ್ತಾಗಬೇಕು?
ಅದು ನಾ ನಿಮಿಷದ್ದೇ
ಹ್ಞೂ
ಹ್ಞೂ, ಮಧ್ಯ
ಹಾಂ. ಓಹೋ, ಬಿಸಿ ಬಿಸಿ ಪತ್ರೊಡೆಗೆ ಬೆಣ್ಣೆ. ಹ್ಞೂ, ಬೆಣ್ಣೆ ರುಚಿಗ ಅಥವಾ
ರುಚಿಗೆ.
ರುಚಿ.
ರುಚಿಗೆ?
ಕೊಬ್ಬರಿ ಎಣ್ಣೆ ಹಾಕ್ಕೋಬೋದು,
ಕೊಬ್ಬರಿ ಎಣ್ಣೆ ಅಲ್ವಾ? ನಾನು ಅದೇ ಕೇಳೋಣ ಅಂದ್ಕೊಂಡೆ.
ಕೊಬ್ಬರಿ ಎಣ್ಣೆ ಅಥವಾ ಬೆಣ್ಣೆ ಎರಡೇ.
ಕೊಬ್ಬರಿ ಎಣ್ಣೆ ಹಾಕ್ಬೋದು, ಬಟ್ ಬೆಣ್ಣೆ ರುಚಿ ಜಾಸ್ತಿ.
ಹಾಂ, ರುಚಿ ಜಾಸ್ತಿ.
ಹಾಂ,
ಹ್ಞೂ ಹ್ಞೂ ಓಕೆ, ಅಂತೂ ಕೊಟ್ರಪ್ಪ.
ತಗೋ ನೋಡು, ತಿಂದು ನೋಡು ಹೇಗಿದೆ ಅಂತ ಹೇಳು ಟೇಸ್ಟು.
ಇನ್ನೊಂಚೂರು ಬೆಣ್ಣೆ ಹಾಕಬೇಕಾದ್ರೆ ಹಾಕು ಹಾಕು ಬೆಣ್ಣೆ ಹಾಕಿ.
ಓಹೋ, ನೋಡಿ, ಸೋ ಸ್ವೀಟ್ ನೋಡಿ ಸರ್.
ಅವರಿಗೆ ಬೆಣ್ಣೆ ಭಾಳ ಇಷ್ಟ ಅಂತೆ, ಹಾಕು
ಚೂರು ಹಾಕ್ತೀನಿ. ಹಾಂ ಹಾಂ,
ಆಹಾ, ಓಹೋ, ಸಾಕು ಬಿಡಿ. ಓಕೆ, ಪತ್ರೊಡೆ ಜೊತೆ ಬೆಣ್ಣೆ ಹೇಳಿ.
ಇದನ್ನು ಹೇಗೆ ತಿನ್ನಬೇಕು ಅಂದರೆ ಹೀಗೆ ಕಚ್ಚೋದಲ್ಲ, ಹೀಗೆ ಬಿಡಿಸ್ಬೇಕು.
ಹಾಂ,
ಹೀಗೆ ಮಾಡಿ ಮಾಡಿ ಪೀಸ್ ಮಾಡಿ ತಿನ್ನಬೇಕು. ಹ್ಞೂ ಹ್ಞೂ ಹ್ಞೂ
ಓಹೋ, ಪದ್ರ ಪದ್ರ ಎಳೆ ಎಳೆ ಬರುತ್ತೆ. ಇದನ್ನು ತಿನ್ಬೇಕೀಗ. ಬೆಣ್ಣೆ ಜಾಸ್ತಿ ಇದೆ. ವೀಕ್ಷಕರೇ ನೋಡಿ, ಬಿಸಿ ಬಿಸಿಯಾಗಿ ಎಳೆ ಎಳೆಯಾಗಿ ಪದ್ರ ಪದರಾಗಿರೋ ಪತ್ರೊಡೆ ಅಷ್ಟು ದೊಡ್ಡದಿದೆ. ಚೆನ್ನಾಗಿ ಬೆಣ್ಣೆ ಹಾಕಿ ಕೊಟ್ಟಿದ್ದಾರೆ. ನಾನು ರುಚಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. Yes, wow, so yummy it is. ಎಷ್ಟು ಯಮ್ಮಿ ಯಮ್ಮಿ ಆಗಿದೆ ಅಂದರೆ ಹಾಗೆ ಎಲ್ಲ ತಿನ್ನಬೇಕು ಅನಿಸ್ತದೆ.
ಪೂರ ಬಂದ್ಬಿಡ್ತಲ್ಲ ಈಗ.
ಹ್ಞೂ, ಸ್ವರ್ಗ ನಿಜವಾಗ್ಲೂ ಅಷ್ಟು ರುಚಿಯಾಗಿದೆ. ತುಂಬಾ ಚೆನ್ನಾಗಿದೆ ಅಮ್ಮ ಪತ್ರೊಡೆ, super. Thank you so much Sudhama. ಪತ್ರೊಡೆ ಅಂತೂ ಸೂಪರಾಗಿತ್ತು, ಬಿಸಿ ಬಿಸಿದು ಆ ಬೆಣ್ಣೆ ಬಾಯಲ್ಲಿ ಹಂಗೆ ಇದೆ.
ಹ್ಞೂ,
ಈಗ ಆ ರಸಾಯನನೂ ತಿನ್ನೋ ಆಸೆ ಆಗ್ತಾ ಇದೆ.
ಒಂಚೂರು ಕೊಡಬೇ ಕೊಡಲೇಬೇಕಾ?
ಎಷ್ಟು ಯಾಕೆ ಬೇಜಾರು ಮಾಡ್ಕೊಂಡಿರು, ಮಾಡಿರೋದೇ ನಮಗೋಸ್ಕರ ಅಲ್ವಾ?
ನೋಡೋಣ, ಕೊಡೋಣ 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 ಕೊಡೋಣ, ಏನು ಮಾಡೋದು.
ಸರಿ ಸರ್, ನೋಡಿ ಸರ್ ಹೇಗೆ ಮಾಡ್ತಾರೆ ಮೇಡಮು.
ಅಲ್ವಾ? ಇಲ್ಲ, ಅವಳು ಹಾಗೆ ಸ್ವಲ್ಪ ಪ್ರೀತಿ ಜಾಸ್ತಿ ಆದಾಗ ತರಳೆ ಜಾಸ್ತಿ ಮಾಡ್ತಾಳೆ.
ಹಾಂ, ಪ್ರೀತಿ ಜಾಸ್ತಿ ಆದಾಗ ಹಂಗಾಗತ್ತೆ. ಓ, ಸೊ ಸ್ವೀಟ್.
ಹಾಂ ಹಾಂ,
ಸೊ ವೀಕ್ಷಕರೇ, ಬಾಳೆಹಣ್ಣಿನ ರಸಾಯನ ನನ್ನ ಹತ್ರ ಇದೆ. ಪತ್ರೊಡೆ ತಿಂದಮೇಲೆ ಇದು ಇನ್ನೂ ಒಂಥರ ಆಹಾ ಇರುತ್ತೆ, ನೋಡ್ತೀನಿ.
ಹ್ಞೂ, ಎಲ್ಲ ತಿನ್ನೋ ತನಕ ಹೇಳೋದೇ ಇಲ್ಲ.
ಜಸ್ಟ್ ರಿಫ್ರೆಶಿಂಗ್ ಇದೆ, ತುಂಬಾ ಚೆನ್ನಾಗಿದೆ. ವೆರಿ ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ ವೀಕ್ಷಕರೇ. ಕೆಸುವಿನ ಎಲೆ ಪತ್ರೊಡೆ, ಬಾಳೆಹಣ್ಣಿನ ರಸಾಯನ ಎರಡನ್ನು ಹೇಗೆ ಮಾಡೋದು ಅಂತ ಒಂದ್ಸರಿ ಫಾಸ್ಟ್ ಟ್ರ್ಯಾಕ್ ಆಗಿ ನೋಡ್ಕೊಂಡು ಬರೋಣ.
ಕೆಸುವಿನ ಎಲೆಯ ಪತ್ರೊಡೆ ಮಾಡುವ ವಿಧಾನ. ಮಿಕ್ಸಿ ಜಾರಿಗೆ ಒಣಮೆಣಸಿನಕಾಯಿ, ಧನಿಯಾ, ಜೀರಿಗೆ, ಮೆಂತ್ಯೆ, ಹುಣಸೆಹಣ್ಣು, ಉಪ್ಪು, ಅರಿಶಿನ, ಬೆಲ್ಲ, ತೆಂಗಿನ ತುರಿ, ಅಗತ್ಯಕ್ಕೆ ತಕ್ಕಷ್ಟು ನೀರು ಹಾಕಿ ರುಬ್ಬಿಕೊಳ್ಳಿ. ನಂತರ ಇದರ ಜೊತೆಗೆ ಎರಡು ಹಿಡಿ ನೆನೆಸಿದ ಅಕ್ಕಿ ಹಾಕಿ ಮತ್ತಷ್ಟು ನುಣ್ಣಗೆ ರುಬ್ಬಿಕೊಳ್ಳಿ. ಈಗ ಸ್ವಚ್ಛವಾದ ಮಧ್ಯಮ ಗಾತ್ರದ ಕೆಸುವಿನ ಎಲೆ ತೆಗೆದುಕೊಂಡು ಅದರ ಹಿಂಭಾಗಕ್ಕೆ ರುಬ್ಬಿದ ಮಸಾಲೆಯನ್ನು ಸವರಿ. ಇದೇ ರೀತಿ ಮತ್ತೆ ಮೂರರಿಂದ ನಾಲ್ಕು ಕೆಸುವಿನ ಎಲೆಗಳನ್ನು ಒಂದರ ಮೇಲೆ ಒಂದು ಇಟ್ಟು ಮಸಾಲೆ ಸವರಿ ಮಡಚಿ ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಿಕೊಳ್ಳಿ.
ಈಗ ಒಂದು ಕುಕ್ಕರ್ ತಳದಲ್ಲಿ ನೀರು ಹಾಕಿ ಸ್ಟ್ಯಾಂಡ್ ಇಟ್ಟು ಸಿದ್ಧಪಡಿಸಿದ ಕೆಸುವಿನ ಎಲೆಗಳ ಹೋಳುಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಹಬೆಯಲ್ಲಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬೇಯಿಸಿದರೆ ಕರಾವಳಿಯ ವಿಶೇಷ ಕೆಸುವಿನೆಲೆಯ ಪತ್ರೊಡೆ ಬೆಣ್ಣೆಯೊಂದಿಗೆ ಸವಿಯಲು ಸಿದ್ಧ. ಬಾಳೆಹಣ್ಣಿನ ರಸಾಯನ ಮಾಡುವ ವಿಧಾನ. ಒಂದು ಪಾತ್ರೆಯಲ್ಲಿ ತೆಂಗಿನಕಾಯಿ ಹಾಲು ತೆಗೆದುಕೊಳ್ಳಿ. ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಕಾಯಿ ಹಾಲಿನೊಳಗೆ ಹಾಕಿ ಇದರ ಜೊತೆಗೆ ಪಚ್ಚಬಾಳೆಹಣ್ಣನ್ನು ಸಣ್ಣದಾಗಿ ಕತ್ತರಿಸಿ ಕಾಯಿ ಹಾಲಿಗೆ ಸೇರಿಸಿ. ಇದಕ್ಕೆ ಒಂದೆಳೆ ಬೆಲ್ಲದ ಪಾಕದ ಮಿಶ್ರಣವನ್ನು ಹಾಕಿ ಕೂಡಿಸಿದರೆ ಕಾಯಿ ಹಾಲಿನ ಬಾಳೆಹಣ್ಣಿನ ರಸಾಯನ ಸಿದ್ಧ.
ಈಗಿನ ಒಂದು ಜನ್ರೇಷನ್ ಅವರಿಗೆ, ಆಧುನಿಕ ಯುಗದ ನವದಂಪತಿಗಳಿಗೆ ಯಾವ ರೀತಿ ನೀವೊಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ? ಅಡುಗೆ ಒಟ್ಟಿಗೆ ಮಾಡೋದಿರ್ಬೋದು, ಒಂದು ದಾಂಪತ್ಯ ಜೀವನ ನಡೆಸೋದಿರ್ಬೋದು, ಅದ್ರ ಬಗ್ಗೆ ಹೇಳಿ.
ಅಲ್ಲ, ಇದು ಅಡಿಗೆ ಹೇಗೆ ಅಂತಂದರೆ, ಈಗ ಏನು ಮೊದಲ ಕಾಲದಲ್ಲಿ ಅಡಿಗೆಯನ್ನು ಮೊದಲು ಮಕ್ಕಳಿಗೆ ಕಲಿಸ್ತಾ ಇದ್ದರು.
ಹ್ಞೂ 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 ಹ್ಞೂ
ಮಗಳು ಮದುವೆ ಆಗ್ತದೆ, ಪ್ರಾಯ ಆಯಿತು, ನೀವು ಅಡಿಗೆ ಕಲಿ ಅಂತ. ಈಗ ಹಾಗಲ್ಲ, ಓದು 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 ಓದು, ಓದಿದ ತಕ್ಷಣ ಜಾಬು, ಕೆಲಸಕ್ಕೆ ಹೋಗು.
ಹ್ಞೂ ಹ್ಞೂ ಹೌದು ಹೌದು, ಅನಿವಾರ್ಯ.
ಅಡಿಗೆ ಬಗ್ಗೆ ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಹೌದು. ಹ್ಞೂ
ನೆಕ್ಸ್ಟ್ ಮದುವೆ ಆದ ನಂತರ ಆವಾಗ ಅಡಿಗೆ ಮಾಡೋದು ಅಂತ ಹೇಳಿದರೆ ಅವರಿಗೆ ಕುತ್ತಿಗೆಗೆ ಬರ್ತದೆ, ಏನು ಮಾಡೋದು ಗೊತ್ತಿಲ್ಲ,
ಹ್ಞೂ
ಮೊಬೈಲ್ ಹಿಡ್ಕೊಳ್ಳೋದು,
ಹಾಗಾಗಿ ಕಷ್ಟಪಡ್ತಾರೆ.
ಹಾಂ ಹಾಂ
ಅದಕ್ಕಾಗಿ ಇವಳೇನು ಮಾಡಿದ್ಲು, ನನಗೂ ಒಂದು ಅಭಿಲಾಷೆ ಇದೆ, ಒಂದು ಪುಸ್ತಕ ಬರೆಯೋಣ, ಈಗಿನ ಮಕ್ಕಳಿಗೆ ಒಂದು ಚೂರು ಉಪಕಾರ ಆದರೆ ಅದೇ ಸಾಕು ಅಂತ.
ಹ್ಞೂ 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 ಹ್ಞೂ
ಸೊ ಅದೇ ಅವಳಲ್ಲಿ ಕೃತಕೃತ್ಯತೆ ಕಾಣೋದು ಹಾಗೆ.
ಓಕೆ. ಹಾಂ
ಆ ನಾಲ್ಕು ಜನಕ್ಕೆ ಉಪಕಾರ ಆಗಲಿ, ದುಡ್ಡು ಮಾಡೋ ಉದ್ದೇಶ ಅಲ್ಲ, ನಾಲ್ಕು ಜನಕ್ಕೆ ಉಪಕಾರ ಆಗಲಿ ಅಂತ.
ಹ್ಞೂ ಅಲ್ಲ.
ಈಗ ನಾವು ಹಾಂ
ಈಗ ನೀವಿಬ್ಬರು ಅಡುಗೆ ಮನೆಯಲ್ಲಿ ಮನೆಯಲ್ಲಿ ಪೂಜೆ, ನೀವಿಬ್ಬರು ಯಾವ ರೀತಿ ಒಂದು ಹೊಂದಾಣಿಕೆಯಿಂದ ಮಾಡ್ಕೊತಿದ್ರಿ? ಆಗಲೇ ಹೇಳ್ತಾ ಇದ್ರಿ ಪೂಜೆ ಮ
ನನಗೆಂದರೆ ಮೊದಲಿಂದಾಗಾಯಿತು, ನಾವು ಹೊಂದಾಣಿಕೆಯಲ್ಲೇ ಬಂದವರು.
ಹ್ಞೂ
ಈಗ ಮದುವೆಯಾಗಿ ನಮಗೆ ಅರವತ್ತೊಂದು ವರ್ಷ ಮುಗಿದು ಹೋಗಿದೆ, ಈಗ ಅರವತ್ತೆರಡನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ.
ಹ್ಞೂ ಅಬ್ಬಾ. ಹ್ಞೂ
ಅವ ಇವತ್ತಿನವರೆಗೂ ಒಂದು ಚಿಕ್ಕ ಭಿನ್ನಾಭಿಪ್ರಾಯ ಬರ್ಬೋದು. ಹಾಗೆ ಬಂದಾಗ ನಾವಿಬ್ಬರು ಕೂತ್ಕೊಂಡು ಹಾಗೆ ಹೀಗೆ ಅಂತ ಒಂದು ತೀರ್ಮಾನ ಮಾಡಿ ಕೊನೆಗೆ ಅದು ಹಾಗೆ ಮಾಡುವ
ಹ್ಞೂ ಹ್ಞೂ
ಫ್ರೆಂಡ್ ಆಗ್ಬಿಡೋದು.
ಓ, ಸೂಪರ್.
ಅಂತೇಳಿ ಬರ್ತೇವೆ. ಹಾಗೆ ಹಾಗೆ ಮಾಡಿಕೊಂಡು ಅದೇ ಹಾಗೆ ಮಾಡ್ಕೊಂಡು ನಡ್ಕೊಂಡು ಬಂದಿದ್ದೇವೆ.
ಫ್ರೆಂಡ್ಶಿಪ್ಪಲ್ಲಿ ಎಲ್ಲನೂ ಇರುತ್ತೆ. ಓಕೆ.
ನನಗೆ ಮೊದಲಿಂದಾಗಾಯಿತು, ದೇವರ ಮೇಲೆ ಭಕ್ತಿ ಜಾಸ್ತಿ, ಸೊ ಪೂಜೆ ಮಾಡಿಯೇ ಮಾಡೋದು.
ಹ್ಞೂ ಹ್ಞೂ
ಆದರೆ ನಮ್ಮ ಅಜ್ಜನಿಂದ ಬಂದಂತಹ ಸಂಸ್ಕೃತಿ, ಬೆಳಗ್ಗೆ ಏಳಬೇಕು, ಸ್ನಾನ ಮಾಡಿ ಪೂಜೆ
ಓಕೆ.
ಇನ್ನಿ ಮಟ್ಟ ಬಾಣ
ಪೂಜೆ ಮಾಡಿ ಪೂಜೆ ಮಾಡಿ ವಿಷ್ಣು ಸಹಸ್ರನಾಮ ಹೇಳಿ ಆಮೇಲೆ ನೀನು ತಿಂಡಿಗೆ ಬರಬೇಕು, ಇಲ್ಲಾಂದರೆ ನಿನಗೆ ತಿಂಡಿ ಇಲ್ಲ ಅಂತ.
ಹಾಂ ಹ್ಞೂ ಇಲ್ಲ.
ಸೊ ಆ ಸಂಸ್ಕಾರದಲ್ಲಿ ಬೆಳ್ಕೊಂಡು ನಾನು ಬಂದಿದ್ದೇನೆ. ಪೂಜೆ ಮಾಡೋದು ನನ್ನೊಂದು ಹವ್ಯಾಸ.
ಹ್ಞೂ
ಮನೆಗೆ ಬಂದಂತಹ ಅತಿಥಿ ಅಭ್ಯಾಗತರಿಗೆ ಒಳಗೆ ಏನುಂಟು, ಡಬ್ಬದಲ್ಲಿ ಏನುಂಟು, ಏನಾದರೂ ಉಂಟಾ ಏನು ಅಂತ ಹುಡುಕಿ ತಡ್ಕಾಡಿ ಅದನ್ನು ಮೊದಲು ಅವರಿಗೆ ಕೊಟ್ಟು ತಿನ್ನಿಸಿ ಅದರಲ್ಲೇ ಒಂದು ತೃಪ್ತಿ ಪಡೀತಾಳೆ.
ಹ್ಞೂ ಹ್ಞೂ ಓ, ಅದೇ ಒಂದು ಪೂಜೆ.
ಅದು ನಾನು ಹೇಳೋದು ಅವಳಿಗೆ, ಇದೇ ನಿನ್ನ ಪೂಜೆ, ಇದಕ್ಕಿಂತ ಮುಂಚೆ ದೊಡ್ಡ ಪೂಜೆ ಯಾವುದೂ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ.
ಖಂಡಿತ ಖಂಡಿತ
ಹಾಗೆ ಹೀಗಾಗಿ ನಮ್ಮ ಜೀವನ ಹೀಗೆ ನಡ್ಕೊಂಡು ಬರ್ತಾ ಇದೆ. ಸೊ ಮುಂದೆ ಮುಂದೆನೂ ಹಾಗೆ ನಡೆಸಲಿ ಅಂತ ಹೇಳಿಬಿಟ್ಟು ಆ ಪರಮಾತ್ಮಲ್ಲಿ ಕೇಳಿಕೊಳ್ಳೋದು.
ಖಂಡಿತವಾಗಿ. ಹಾಂ,
ನಿಮ್ಮೆಲ್ಲರ ಒಂದು ಹಾರ್ದಿಕ ಶುಭಾಶಯ ನಮ್ಮ ಮೇಲೆ ಇರಲಿ ಅಂತ ಹೇಳಿಬಿಟ್ಟು ನಿಮ್ಮಲ್ಲಿ ಕೇಳ್ತೇನೆ.
ಆಗಲಿ. ಖಂಡಿತವಾಗಿ ನಿಮ್ಮ ಈ ಅನ್ಯೋನ್ಯ ದಾಂಪತ್ಯ, ವೆರಿ ಸ್ವೀಟ್ ಕಪಲ್ ನೀವು.
ಕೊಡ್ತಾ ಇದ್ದೇನೆ.
ನೀವು ಹೀಗೆ ನೂರಾರು ವರ್ಷ ಎಲ್ಲರಿಗೂ ಆಶೀರ್ವಾದ ಮಾಡೋಕ್ಕಿರಲೇಬೇಕು. ಮುಂದಿನ ಪೀಳಿಗೆಗೆ ನಿಮ್ಮನ್ನು ನೋಡಿ ಕಲಿಯೋದು ಸಾಕಷ್ಟಿದೆ. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅನೇಕ ಧನ್ಯವಾದಗಳು ತಮಗೆ.
Thank you, thank you madam, thank you.
ಅಡುಗೆ ಮನೆ ಕೂಡ ಒಂದು ದಾಂಪತ್ಯ ಜೀವನಕ್ಕೆ ಮಾದರಿ ಆಗಬೇಕು, ಅನ್ಯೋನ್ಯತೆಗೆ ಒಂದು ಎಕ್ಸಾಂಪಲ್ ಆಗಬೇಕು. ಇನ್ನು ಬರೀ ಅಡುಗೆ ಮಾಡಿ ತಿನ್ನೋದಷ್ಟೇ ಅಲ್ಲ, ಮನೆಗೆ ಬಂದ ಅತಿಥಿಗಳಿಗೆ ಅತಿಥಿ ದೇವೋಭವ ಅನ್ನುವ ಮನೋಭಾವನೆ ಇಟ್ಕೊಂಡು ಎಲ್ರಿಗೂ ಮಾಡಿ ಬಡಿಸಿ ಅವರು ತಿನ್ನೋದನ್ನು ನೋಡಿ ನಮಗೆ ತೃಪ್ತಿ ಆಗುವಂತಹ ಜೀವನವೇ ಸಾರ್ಥಕತೆ ಅಂತ ಹೇಳುವಂತಹ ಒಂದು ಅದ್ಭುತವಾದಂಥ ದಂಪತಿಗಳು ಇವತ್ತು ನಮಗೆ ಪತ್ರೊಡೆ ಹಾಗೂ ಬಾಳೆಹಣ್ಣಿನ ರಸಾಯನ ಮಾಡಿಕೊಟ್ರು. ನನಗಂತೂ ತುಂಬಾ ಖುಷಿಯಾಗಿದೆ. ವೀಕ್ಷಕರೇ, ನಿಮಗೆ ಇವತ್ತಿನ ಸಂಚಿಕೆ ಹೇಗನ್ನಿಸ್ತು ಅಂತ ನಮಗೆ ದಯವಿಟ್ಟು ತಿಳಿಸಿರಿ, ನಮಗೂ ಕೂಡ ಅಷ್ಟೇ ಖುಷಿಯಾಗತ್ತೆ. ಬನ್ನಿ ಹಾಗಾದರೆ ಹಿತ ಮಿತ ಶುಚಿ ರುಚಿ ಸಾಧಿಸೋಣ, ಆಹಾ ಎಂಥ ರುಚಿ ಅನ್ನೋಣ. ಏನಂತೀರಿ?
ಉಪ್ಪು ಸಿಹಿ ಖಾರ ಘಮಿಸುವ ಮಸಾಲೆ ಖಾರ ಚಟಪಟ ಕಲಿಯೋಣ ಬಾರ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ. ಅಮ್ಮ ನಂಗೂ ಸ್ವಲ್ಪ.
ದಿನ ದಿನವೂ ಹೊಸ ರುಚಿ ಕಲಿಯುವ ಅಭಿರುಚಿ, ಕಲಿತು ಮಾಡಲು ಬಿಸಿ ಬಿಸಿ ಸವಿಯಲು ನೀವು ಖುಷಿ ಖುಷಿ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ.